Hi guys, welcome back to prasannadhanush YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮತ್ತೆ ಧ್ರುವಂತ್ ಅವರು ಗಿಲ್ಲಿ ನಟ ಮತ್ತೆ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿ ಮೆಣಸಿಕಾಯಿ ತಿನ್ನಿಸ್ತಾ ಇದ್ದಾರೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ನೋಡ್ತಾ ಇದೀನಿ ಗೈಸ್. ಸೊ 30,000 40,000 ವ್ಯೂಸ್ ಆಗುತ್ತೆ, ಅದ್ರ ಸಬ್ಸ್ಕ್ರಿಪ್ಷನ್ನೇ ಬರ್ತಾ ಇಲ್ಲ. ದಯವಿಟ್ಟು ಕೇಳ್ಕೊತಾ ಇರೋದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ನಿಮಗೆ ಗಿಲ್ಲಿ ನಟಂಗೆ ಸೊ ಮತ್ತೆ ರಕ್ಷಿತಾ ಅವ್ರಿಗೆ ಸೊ ನ್ಯಾಯ ಸಿಗ್ತಾ ಇಲ್ವಾ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಸೊ <clears throat> ಒಂದು ಸ್ವಲ್ಪ ಸ್ಕಿಪ್ ಮಾಡಿದೆ ನೋಡಿ ಗೈಸ್ ಆಕ್ಚುಲಿ ಫುಲ್ ವಿಡಿಯೋನ, ಯಾಕಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹೌದು,
ಒಂದೇನಪ್ಪ ಅಂತಂದ್ರೆ, ಮೊದಲನೇದಾಗಿ ಗಿಲ್ಲಿ ಕಾವ್ಯ ತಪ್ಪಿತ್ತ ನೆನ್ನೆ ನನಗೆ ಆಕ್ಚುಲಿ ಲಿಟ್ರಲಿ ಬೇಜಾರಾಗಿದೆ ಏನಂತಂದ್ರೆ, ಗಿಲ್ಲಿ ಮೇಲೆ ಕಾವ್ಯ ಅವ್ರ ಮೇಲೆ ತಪ್ಪಾಕದಂತ ಬಿಗ್ ಬಾಸ್ ಅವರು ವೈ ಲೈಕ್ ನಾನು ಕ್ವಶನ್ ಮಾಡ್ತಾ ರಿಷಾ ಅವ್ರು ತಪ್ಪಿಲ್ವಾ, ಹಾಗಾದ್ರೆ ಬರೀ ಗಿಲ್ಲಿ ಕಾವ್ಯ ತಪ್ಪ?
ಎಸ್,
ಇದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡ್ಕೊಂಬೋಣ. ಬಟ್ ಅದಕ್ಕೂ ಮುಂಚೆ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ. ಸೊ ಇವತ್ತಿನ ಪ್ರೋಮೋದಲ್ಲಿ ಆಕ್ಚುಲಿ ಬಿಗ್ ಬಾಸ್ ಅವರು ಒಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ.
ಎಸ್
ಇಲ್ಲಿ ಆಕ್ಚುಲಿ ಎಲ್ಲರೂ ಕೂಡ ಬಂದು ಎಲ್ರಿಗೂ ಮೆಣಸಿನ್ಕಾಯಿ ತಿನ್ಸ್ಬೋದು. ನಿಮ್ಗೆ ಆಗದೆ ಇರೋರು ಇಲ್ಲಾಂದ್ರೆ ನಿಮ್ಗೆ ನೆಗೆಟಿವ್ ಅಂತ ಅನ್ಸೋರ್ನ ನೀವು ಲೈಕ್ ಮೆಣಸಿನ್ಕಾಯಿ ತಿನ್ಸ್ಬೋದು.
ಎಸ್ ಇಲ್ಲಿ ಆಕ್ಚುಲಿ ಮಾಳವರು ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಮಾಳವರು ಈ ಕಡೆ ನಿಂತಿರ್ತಾರೆ. ಅಂಡ್ ಫಸ್ಟ್ ಬರೋದೇ ಇಲ್ಲಿ ಧ್ರುವಂತ್ ಅವರು. ಈ ಪ್ರಮೋದಲ್ಲಿ ತೋರಿಸ್ತಾ ಇರೋದು ಧ್ರುವಂತ್ ಅವರು. ಧ್ರುವಂತ್ ಅವರು ಗಿಲ್ಲಿ ನಟನ್ ಕರೆಸ್ತಾರೆ. ಗಿಲ್ಲಿ ನಟ, ನೀನೇನು ದೊಡ್ಡ ರಿಚ್ ಕುಳ ಏನಲ್ಲ, ನನಗೂ ಗೊತ್ತು, ಬಟ್ ಅದೇ ನೀನು ಇರೋ ಬಟ್ಟೆನ ಹಾಕೊಂಡು, ಅದ್ರ ಇರೋ ಬಟ್ಟೆನ ಒಕ್ಕೊಂಡು ನೀನು ಹಾಕೋಬೋದು. ಅದನ್ನ ಬಿಟ್ಟು ಯಾವಾಗಲೂ ಬನಿಯಲ್ಲಿ ಇರ್ತೀಯ, ಪರ ಪರ ಅಂತ ಕೆರ್ಕೋತಾ ಇರ್ತೀಯ. ಸೊ ಅದು ಎಲ್ಲೋ ಒಂದ್ ಕಡೆ ನೀನು ನಾಟಕೀಯವಾಗಿ ಪೋಟ್ರೆ ಮಾಡ್ತಾ ಇದೀಯಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ ಇಲ್ಲಿ.
ಅಂಡ್ ಇನ್ನೊಂದು ಕಡೆ ರಕ್ಷಿತಾ ಕಡೆ ಬರೋಣ ಇವಾಗ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಪರ್ಸನಲ್ ಆಗಿ ಹೇಳಿ. ರಕ್ಷಿತಾ ಅವರು ಸದ್ಯಕ್ಕೆ ಫೇಕ್ ಆಕ್ಸೆಂಟ್ ನ ಯೂಸ್ ಮಾಡ್ಕೊಂಡು ಒಂದು ಮಂಗಳೂರು ಶೈಲಿಯ ಭಾಷೆಯನ್ನು ಯೂಸ್ ಮಾಡ್ಕೊಂಡು ಫೇಕ್ ಆಕ್ಸೆಂಟ ನಿಮ್ಗೆ ಏನ್ ಅನ್ಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಎಂತ ಗೊತ್ತುಂಟ ಗೈಸ್ ಅಂತ ಹೇಳೋದೆಲ್ಲ ಫೇಕ್ ಇದೆಯಾ?
ಮಂಗಳೂರು ಭಾಷೆ ಫಸ್ಟ್ ಅವ್ರು ಯೂಸ್ ಮಾಡ್ತಾ ಇರೋದು. ಅಂಡ್ ಎಸ್, ಈ ಒಂದು ಪೋರ್ಟ್ರೇಲಿ ಇವ್ರು ಏನಂತ ಹೇಳ್ತಾರೆ ಅಂದ್ರೆ, ಮಂಗಳೂರು ಭಾಷೆಯಲ್ಲಿ ಆ ಥರ ಯಾರೂ ಕೂಡ ಮಾತಾಡಲ್ವಂತೆ, ಈಗೂ ಉಂಟಾ ಆ ಉಂಟಾ ಈ ಉಂಟಾ ಅಂತ ಥರ ಯಾರು ಸ್ಲ್ಯಾಂಗ್ ಆಗಿ ಮಾತಾಡಲ್ವಂತೆ.
ಅಯ್ಯೋ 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 ಅಯ್ಯೋ.
ಅಂಡ್ ಮೋರ್ ಓವರ್ ಇನ್ನೊಂದೇನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅವ್ರ ಕಂಪ್ಲೀಟ್ ಪರ್ಸ್ನಾಲಿಟಿನೇ ಫೇಕು. ನಿನಗೆ ಕನ್ನಡ ಗೊತ್ತು, ನೀವು ಸುದೀಪ್ ಸರ್ ಮುಂದೆ ನೀನು ಸ್ಯಾಟರ್ಡೆ ಬಂದ್ರೆ ಏನೂ ಪದಗಳು ಯೂಸ್ ಮಾಡಲ್ಲ, ಅದೇ ನೀನು ಜಗಳ ಆಡಬೇಕು ಅಂತ ಬಂದಾಗ ಎಷ್ಟು ಚೆನ್ನಾಗಿ ಕನ್ನಡ ಯೂಸ್ ಮಾಡ್ಕೊಂಡು ಬೈತೀಯ ನೀನು ಎಲ್ಲರಿಗೂ, ಎಲ್ಲ ಜಗಳ ಆಡ್ತೀಯ ಅಂತ ಇಲ್ಲಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಧ್ರುವಂತ್ ಅವರು.
ಹೌದು.
ಸೊ ಇಲ್ಲಿ ನನಗೊಂದು ಕ್ವಶನ್ ಮಾರ್ಕ್ ಮೂಡ್ತಾ ಇರೋದು ಏನಂತಂದ್ರೆ, ಹಾಗಾದ್ರೆ ಧ್ರುವಂತ್ ಅವರು ಫೇಕಾ? ಸೊ ನಾನು ಹೇಳ್ತಾ ಇರೋದು ಇವಾಗ ಮಲ್ಲಮ್ಮ ಜೊತೆ ಇರ್ಬೇಕಾದ್ರೆ ಏನೋ ಸೈಲೆಂಟ್ ಆಗಿ ಅಲ್ಲೇ ಗುಂಗಲ್ ಮರ್ತೋಗ್ಬಿಟ್ಟಿದ್ರೆ
ಆಸ್ ಎ ಮಂಗಳೂರಿಯನ್ ನಾನು ಕೂಡ, ಸೊ ನನಗೂ ಗೊತ್ತು, ನನಗೂ ಭಾಷೆ ಬರುತ್ತೆ. ಬಟ್ ಈ ಥರ ಎಂತ ಗೊತ್ತು ಉಂಟ ಗಾಯ್ಸ್, ಈ ಥರ ಎಲ್ಲ ಆಡಲ್ಲ ಅಂತ ಸೊ ಒಂಥರ ವ್ಯಂಗ್ಯವಾಗಿ ಅಪಹಾಸ ಮಾಡಿಕೊಂಡು ಸೊ ಇಲ್ಲಿ ಮಾತಾಡ್ತಾರೆ ಧ್ರುವಂತ್ ಅವರು ರಕ್ಷಿತಾ ಅವ್ರಿಗೆ. ಸೊ ನನಗೆಲ್ಲೋ ಇದು ಆ್ಯಕ್ಚುಲಿ ಧ್ರುವಂತ್ ಅವರ ವ್ಯಕ್ತಿತ್ವ ಸೊ ಈ ಥರ ಬೇಡವಾಗಿತ್ತೇನೋ, ಸೊ ಈ ಥರ ಎಲ್ಲ ಆ್ಯಕ್ಷನ್ ಮಾಡ್ಕೊಂಡು ತೋರಿಸುವಂಥದ್ದು ಬೇಡವಾಗಿತ್ತು.
ಇಲ್ಲ.
ಬಟ್ ರಕ್ಷಿತಾ ಶೆಟ್ಟಿ ನಾವು ಇವತ್ತು ನೋಡ್ದಲ್ಲ ಗೈಸ್, ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ನೋಡ್ತಾ ಇದೀವಿ. ಯೂಟ್ಯೂಬ್ ಎಲ್ಲ ಬೇಕಾದ್ರೆ ಹಳೇದೆಲ್ಲ ತೆಗೆದು ನೋಡಿ, ವ್ಲಾಗ್ಸಲ್ಲೆಲ್ಲ ಆ ಹುಡುಗಿ ಇರೋದೇ ಹಂಗೆ, ಎಂತ ಗೊತ್ತುಂಟ ಗೈಸ್ ಅಂತೆಲ್ಲ ಆ್ಯಕ್ಷನ್. ಕೆಲವ್ರು ಹೆಂಗೆ ಅಂತಂದ್ರೆ ಸೊ ಬಾಡಿ ನಡವಳಿಕೆನೇ ಅದೇ ಥರ ಇರುತ್ತೆ. ಸೊ ಅದೇ ಥರ ನಡ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಬಿಗ್ ಬಾಸ್ ಮನೇಲಿ ಅದೇ ಥರ ಇರ್ತಾರೆ. ಅದನ್ನ ಇವರು ಎಂತ ಗೊತ್ತುಂಟ ಗೈಸ್, ಹಂಗೆಲ್ಲ ಹೇಳಲ್ಲ ಹಿಂಗೆಲ್ಲ ಹೇಳಲ್ಲ ಅಂತ ಧ್ರುವಂತವ್ರು ಏನು ಮೊದಲೇ ಹೋಗಿ ನೋಡಿದ್ರ ರಕ್ಷಿತನ. ಸೊ ಈಗ ಒಂದು 40 ದಿವಸದಿಂದ ನೋಡ್ತಾ ಇದ್ರ ಹುಡುಗಿನ, ಅದನ್ನ ಈ ಥರ ಜಡ್ಜ್ ಮಾಡೋದು ತುಂಬಾ ತಪ್ಪು ಗೈಸ್ ಇಲ್ಲಿ.
ಹೌದು. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಗೈಸ್, ಆ್ಯಕ್ಚುಲಿ ಲಿಟ್ರಲಿ ಬೇಜಾರಾಗಿದ್ದು ನಿನ್ನೆ ಎಪಿಸೋಡ್ ಬಗ್ಗೆ ಸ್ವಲ್ಪ ಲೈಕ್ ಡಿಸ್ಕಷನ್ ಮಾಡೋಣ. ಈ ಪ್ರೊಮೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು,
ಏನಂತಂದ್ರೆ, ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸುದೀಪ್ ಸರ್ ಏನಂತ ಹೇಳ್ತಾರೆ ಅಂತಂದ್ರೆ, ಇವಾಗ ರಿಷಾ ಅವ್ರಿಗೆ ತಪ್ಪಿತ್ತ ತಪ್ಪಿಲ್ವಾ ಅಂತ ಕೇಳಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ರಿಷಾ ಅವ್ರಿಗೆ ಜಸ್ಟಿಫಿಕೇಶನ್ ಮಾಡೋದಕ್ಕೆ ಬಿಡಬೇಕಾಗಿತ್ತು. ಫಸ್ಟ್ ರಿಷಾ ಅವ್ರನ್ನ ಜಸ್ಟಿಫಿಕೇಶನ್ ಮಾಡಕ್ ಬಿಟ್ಟಿಲ್ಲ. ಬಟ್ ಗಿಲ್ಲಿನ ಮನೆ ಜನಕ್ಕೆಲ್ಲ ಕೇಳ್ಕೊಂಡ್ ಬರ್ತಾರೆ, ಫಸ್ಟ್ ಇಂದ ಕೇಳ್ಕೊಂಡ್ ಬರ್ತಾರೆ ಅವರು ಮಾಡಿದ್ದು ತಪ್ಪಿತ್ತ ಅಂದಾಗ, ಇಲ್ಲ ಅಣ್ಣ ಆಕ್ಚುಲಿ ಇಲ್ಲಿ ಕ್ವಶನ್ ಬರೋದು ಅಶ್ವಿನಿ ಅವ್ರದ್ದೊಂದು ದೊಡ್ಡ ಕ್ವಶನ್ ಬರುತ್ತೆ.
ಮನೆ ಜನಕ್ಕೆಲ್ಲ ಕೇಳ್ತಾರೆ ಫಸ್ಟು.
ಇಲ್ಲ ಅಣ್ಣ ಆಕ್ಚುಲಿ ನಾವೇನಾದ್ರೂ ಗಿಲ್ಲಿ ಅವ್ರು ಏನಾದ್ರು ವಾಯ್ಸ್ ರೈಸ್, ಫಸ್ಟ್ ಗಿಲ್ಲಿ ಅವರೇ ವಾಯ್ಸ್ ರೈಸ್ ಮಾಡಬೇಕಾಗಿತ್ತಂತೆ. ಗಿಲ್ಲಿ ಅವ್ರು ವಾಯ್ಸ್ ರೈಸ್ ಮಾಡಿದ್ರೆ ನಾವು ಸ್ಟ್ಯಾಂಡ್ ತಗೊಳ್ತಿದ್ವಿ. ಅದೇ ಏನಾದ್ರೂ ಇನ್ ಕೇಸ್ ರಿಷಾಗ್ ಹೊಡೆದಿದ್ರೆ ಮೇ ಬಿ ನಾವು ಬಹುಶಃ ನಾವೇ ಖುದ್ದಾಗಿ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಳ್ತಿದ್ವೇನೋ.
ಯಾಕೆ ಸ್ವಾಮಿ ಗಂಡಸಿಗೊಂದು ನ್ಯಾಯ ಹೆಂಗ್ಸಿಗೊಂದು ನ್ಯಾಯನ?
ಹೆಂಗ್ಸಿಗೊಂದು ನ್ಯಾಯ
ಇಲ್ಲಿ ಎಲ್ಲ ಸ್ಟ್ಯಾಂಡ್ ತಗೋತೀನಿ ಸ್ಟ್ಯಾಂಡ್ ತಗೋತೀನಿ ಅಂತ ರಕ್ಷಿತಾ ಅಶ್ವಿನಿ ಮೇಡಮ್ ಅವರು ಹೇಳ್ತಾ ಇದ್ರಲ್ವಾ? ಸೊ why not ಬಾಯ್ಸ್ಗೆ ಯಾಕೆ ಸ್ಟ್ಯಾಂಡ್ ತೊಗೊಳಲ್ಲ, ಯಾಕೆ ಬರೀ ಗರ್ಲ್ಸ್ಗೆ ಮಾತ್ರ ಸ್ಟ್ಯಾಂಡ್ ತೊಗೊಳೋದು? ಸುದೀಪ್ ಸರ್ ಹೇಳಿದ್ರು ಅದೇ ಏನಾದ್ರು ಒಬ್ಬ ಹುಡುಗ ಹುಡುಗಿ ಕೊಡ್ತಿದ್ರೆ ಏನೋ ಹಂಗೆ ಬಿಗ್ ಬಾಸ್ ಮನೇಲಿ ಎರಡು ಭಾಗ ಮಾಡಾಕ್ಬಿಟ್ಟಿರಿ ನೀವು, ಅದು ಆತ ಬರೀ ಹುಡುಗಿಗೆ ಮಾತ್ರ ಒಂದು ನ್ಯಾಯ ಹುಡುಗಂಗೆ ಒಂದು ನ್ಯಾಯನ ಅಂತ ಕೇಳ್ತಾರೆ ಇಲ್ಲಿ.
ಇಲ್ಲ. ಮಾಲು ಅವರು ನೆನ್ನೆ ಕರೆಕ್ಟ್ ಡಿಸಿಷನ್ ತಗೊಂಡ್ರು. actually ರೆಡ್ ಝೋನ್ ರೆಡ್ ಕೊಡ್ತಾರೆ.
red zone red ಕೊಡ್ತಾರೆ.
ಇಲ್ಲ ಸರ್ ಆಕ್ಚುಲಿ ಈ ಒಂದು ಕಂಟೆಸ್ಟೆಂಟ್ ಅವಶ್ಯಕತೆ ಇಲ್ಲ ಬಿಗ್ ಬಾಸ್ ಯಾಕಂದ್ರೆ ನೀವು ಆ ಒಂದು ಮನೆಯಲ್ಲಿ ಹೊಡೆಯೋ ಹಾಗಿಲ್ಲ ಅಂತ ರೂಲ್ಸ್ ಕಡಾಖಂಡಿತವಾಗಿ ಹೇಳಿ ಕಳ್ಸಿದ್ಮೇಲೆ ನೀವು ಹೊಡೆದಿದ್ದೀರಾ ಅಂತಂದ್ರೆ ಅವ್ರ ಅವಶ್ಯಕತೆ ಇಲ್ಲ. ಬೇರೆ ಯಾರಾದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಕರ್ಸ್ಬೋದು, ಪರವಾಗಿಲ್ಲ, ಇನ್ನೂ ಆಗಿರೋದು 5 ವೀಕು.
ಹೌದು, ಆ್ಯಂಡ್ ಎಕ್ಸಾಂಪಲ್ ಸೆಟ್ ಮಾಡ್ದಂಗೆ ಆಗುತ್ತೆ ಇಲ್ಲಿ ಆ್ಯಕ್ಚುಲಿ. ಸೊ ಇದೇ ಥರ ನೆಕ್ಸ್ಟ್ ಬರೋರು ಕೂಡ ಈ ಥರ ಮಾಡ್ಬಿಟ್ಟು ನಾನು ಸಾರಿ ತಪ್ಪಾಯಿತು ಕ್ಷಮಿಸ್ಬಿಟ್ಟೆ ತಮಾಷೆ ಕೊಡದೆ ನನ್ನ ಜೊತೆ ಫ್ರೆಂಡ್ಲಿ ಆಗಿದ್ರು ಮತ್ತೊಂದಿದ್ದು ಮಗದೊಂದಿದ್ದು ಇದೆಲ್ಲ ಬೇಡವಾಗಿತ್ತು.
ಹೌದು,
ಸೊ ಮಾಡೋರು ಎಕ್ಸಾಕ್ಟಾಗಿ ಹೇಳ್ತಾರೆ. ಸೊ ರೆಡ್ ಕಾರ್ಡ್ ಕೊಟ್ಬಿಟ್ಟು ಮನೆ ಕಳಿಸ್ಬೇಕಿತ್ತು ಅಂತ. ಬಟ್ ಎಲ್ಲೋ ನಮಗೆ ಅನಿಸಿತ್ತು ಇನ್ನೊಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ, ಹೌದು ಗಿಲ್ಲಿ ನಟನೇ ಲೈಕ್ ಹೇಳಿದೆ, ಗಿಲ್ಲಿ ನಟ ಪಾಪ ಕರೆಸ್ತಾರೆ, ಅವ್ರ ದೊಡ್ಡ ಗುಣ ಅದರಲ್ಲಿ ಎದ್ದು ಕಾಣಿಸ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಕರ್ನಾಟಕ ಜನತೆ ಮನಸ್ಸಿಗೆ ಗೆಲ್ದಿದ್ದು ಇದಕ್ಕೇನೆ ಗಿಲ್ಲಿ ನಟ ಅವರು.
ಬೇಡ ಅಂತಾರೆ. ಸಿ ಅವ್ರು ಹೇಳ್ತಾರೆ ಗೊತ್ತಾ, ಬೇಡ ಬಿಡೋಣ ಪಾಪ ಪಾಪ ಅನ್ಸುತ್ತೆ, ಅವರು ಗೇಮ್ ಮಾಡಕ್ ಬಂದವರಲ್ವಾ, ಏನೋ ಆಗ್ಬಿಟ್ಟಿದೆ, ಈಗ ಒಂದು ವಾರ್ನಿಂಗ್ ಕೊಟ್ಟು ಬಿಟ್ಬಿಡೋಣ ಅಂತ ಹೇಳ್ತಾರೆ.
ಹಾಂ ಹೌದು.
ಬಟ್ ಇಲ್ಲಿ ಸುದೀಪ್ ಸರ್ ಮತ್ತೆ ಬಿಗ್ ಬಾಸ್ ತಂಡನೇ ಮೇ ಬಿ ಹೇಳ್ಕೊಟ್ಟಿರುತ್ತೆ ಅಂತ ಅನ್ಸುತ್ತೆ. ಏನಂತ ಹೇಳ್ತಾರೆ ಅಂತಂದ್ರೆ, ನೀವು ಫಸ್ಟು ಗಿಲ್ಲಿ ಅವ್ರದ್ದು ತಪ್ಪು ಅಂತ ಹೇಳ್ತಾರೆ, ಜೊತೆಗೆ ಕಾವ್ಯನೂ ಸೇರ್ಸ್ಕೊಂಡ್ಬಿಡ್ತಾರೆ.
ಇಬ್ರದ್ದು ತಪ್ಪು ತೋರಿಸಿ ಅಂತ ಹೇಳ್ಕೊಂಡಿರೋದಲ್ಲಿ.
ಕಾವ್ಯ ಅವರೇ ನೀವು ಎಲ್ಲದಕ್ಕೂ ಒಳ್ಳೇದು ಕೆಟ್ಟದ್ದು ಯಾವುದು ಅಂತ ಒಂದು ಫ್ರೆಂಡ್ ಆಗಿ ಹೇಳ್ತಾ ಇದ್ರಿ, ಬಟ್ ಈ ಒಂದು ಹೆಣ್ಣು ಮಕ್ಕಳು ಬಟ್ಟೆ ಮುಟ್ಟೋದು ತಪ್ಪಲ್ವಾ ಅಂತ ಹೇಳ್ತಾ ಇದ್ದಾರೆ.
ಗೈಸ್ ಅಲ್ಲಿ ಗಿಲ್ಲಿ ನಟ ಅವರು ನಾವು ಈ ಥರ ಮಾತಾಡಬಾರ್ದು. ಸೊ ಗಿಲ್ಲಿ ನಟ ಅವರು ಅವರ ಅಂದರೆ ಬೇರೆ ಬಟ್ಟೆಗಳು ಮಾತ್ರ ತಂದಿದ್ದು. ಸೊ ಬೇರೆ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಲೇಡೀಸ್ಗಳಿಗೆ, ಆ ಥರ ಬಟ್ಟೆಗಳನ್ನ ತೊಗೊಂಬಂದು ಅಲ್ಲಿ ಹಾಕ್ಲಿಲ್ಲ ಅಲ್ಲಿ. ಸೊ ಸುದೀಪ್ ಸರ್ ಹೇಳೋ ರೀತಿ ಹೆಂಗಿತ್ತು ಅಂತಂದರೆ ಬಟ್ಟೆನೇ ಮುಟ್ಬಾರ್ದು ಅನ್ನೋ ಥರ ಹೇಳ್ತಾರೆ. ಸೊ ಈಗ ಮನೆ
ಅಂದ್ರೆ ಅವ್ರೇನಂತ ಹೇಳ್ತಾರೆ, ನಾವು ಹೆಣ್ಮಕ್ಳ ಮಧ್ಯೆ ಬೆಳೆದಿದ್ದೀವಿ, ನಾವು ಅವ್ರ ಪರ್ಸ್ ಮುಟ್ಟಲ್ಲ, ಆಮೇಲೆ ನಾವು ಅವ್ರ ಬಟ್ಟೆಗಳು ಮುಟ್ಟಲ್ಲ, ಅವ್ರಿಗೆ ಆದಂಥ ಕಂಫರ್ಟ್ ಝೋನ್ ಕೊಡ್ತೀವಿ, ಸ್ಪೇಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬೆಳೆದಿದ್ದೀವಿ ನಾವು.
ಅಲ್ಲಿ ಗಿಲ್ಲಿ ಅವ್ರು ಏನಾದ್ರು ಬಟ್ಟೆ ಹಾಕೊಳ್ಬೇಕಾದ್ರೆ ರೂಮಿಗೆ ನುಗ್ಗಿದ್ರ, ಇಲ್ಲ ಅಂತಂದ್ರೆ ಬಟ್ಟೆಗಳನ್ನ ಪರ್ಸ್ ಒಳಗಡೆ ತೆಗೆದ್ಬಿಟ್ಟು ಕದ್ದು ಕದ್ದು ನೋಡಿದ್ರ?
ಹಾಂ,
ಇಲ್ಲ, ಅಲ್ಲಿ ರ್ಯಾಂಡಮ್ ಆಗಿ ಬಟ್ಟೆ ಇತ್ತು, ರ್ಯಾಂಡಮ್ ಆಗಿ ಎತ್ಕೊಂಡ್ರು, ತಗೊಂಬಂದು ಅಲ್ಲಿ ಹಾಕಿದ್ರು.
ಗಿಲ್ಲಿ ಅಲ್ಲಿ ಆ್ಯಕ್ಚುಲಿ ರ್ಯಾಂಡಮ್ ಆಗಿ ಎತ್ಕೊಂಬಂದು ಹಾಕಿದ್ರಷ್ಟೇ.
ಜಸ್ಟ್ because ಅವರು ಒಂದು ನೀರ್ ಬಕೆಟ್ ಕೇಳಿದಾಗ ಕೊಟ್ಟಿಲ್ಲ. ಯಾಕೆ ಇಲ್ಲಿ ಹೆಣ್ಣು ಮಕ್ಳು ಇಲ್ಲ ಅಲ್ಲಿ ಮೇಜರ್ ಪಾಯಿಂಟೇ ಮಾತಾಡಿಲ್ಲ ಇಲ್ಲಿ. ಬಟ್ ಹೆಣ್ಮಕ್ಳು ಬಟ್ಟೆ ಮುಟ್ಟದೇ ತಪ್ಪು. ಈಗ ನಾನು ಹೇಳ್ತಾ ಇರೋದು ಅವ್ರು ಹಾಕೊಂಡಿರೋ ಬಟ್ಟೆ ಏನಾದ್ರೆ ಹಿಂಗೆ ಹೇಳಿದ್ರ ಇಲ್ಲ ಅಲ್ವಾ?
ಹಾಂ
ಸಿ ಹಂಗಾರೆ ನಿನ್ನೆ ಹಂಗಾರೆ ಕಾವ್ಯಗೆ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯಗೆ ಈ ಥರ ಕುತ್ತಿಗೆ ಕೈ ಹಾಕ್ತಾರೆ.
ಹೌದು,
ಎಂಡ್ ಆಫ್ the day ಕುತ್ತಿಗೆ ಕೈ ಹಾಕಿದ್ರು ಅವರು ಗಿಂಟದು, ಈಗ ಅವರು ಬಂದು ಗಿಂಟ್ತಾ ಇದ್ರು ಗುರು. ಹಂಗಂತ ನೀವು ಸಿ it's not like ಕೆಲವೊಂದು ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಇರುತ್ತೆ.
ಗಿಲ್ಲಿ ನಟ ಇಲ್ಲಿ ಆ್ಯಕ್ಚುಲಿ ತಂದಿದ್ದು ಅವರ ಒಂದು ಏನು ಪ್ರೈವೇಟ್ ಬಟ್ಟೆಗಳನ್ನ ತರಲಿಲ್ಲ. ಸೊ ನಾರ್ಮಲ್ ಬೇರೆ ಬಟ್ಟೆಗಳನ್ನ ತಗೊಂಬಂದು ಒಂದಷ್ಟು ತಗೊಂಬಂದು ಒಂದು ಮೂರ್ನಾಲ್ಕು ಜೊತೆ ತಗೊಂಬಂದು ಇಟ್ಟರಲ್ಲಿ
ಏನ್ ಏನು ನೀವು ವೇದಾಂತಿಗಳು ಬಿಗ್ ಬಾಸ್ ಅವರೇ ನೀವು ಹಂಗಾರೆ ಹೆಣ್ಮಕ್ಳು ಬಟ್ಟೆನೇ ಮುಟ್ಟಬಾರ್ದ ನಾವು ಹಾಗಾದ್ರೆ?
ಬಿಗ್ ಬಾಸ್ ಟೀಮ್ ತಪ್ಪಿ ಆ್ಯಕ್ಚುಲಿ ಇಲ್ಲಿ.
ಸಿ, ಹೆಣ್ಮಕ್ಳು ಬಟ್ಟೆ ಮುಟ್ಬಿಟ್ರೆ ನಾಚಿಕೆ ಆಗ್ಬಿಡುತ್ತೆ ನಮಗೆ.
ಹೌದು
ಸಿ, ಓಪನ್ ಅಪ್ ಈಗ 2025 ಗುರು ಇದು ಆ್ಯಕ್ಚುಲಿ ಎಲ್ಲಿದ್ದೀರಾ? ಸಿ, ನಾನು ಹೇಳ್ತಾ ಇರೋದು ಕೆಲವೊಂದನ್ನ ಮುಟ್ಟಬಾರ್ದು, ಅದು ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿರ್ತಾರೆ ಎಲ್ಲಿ ಏನು ಎತ್ತಕತೆ ಅಂತ.
ಹೌದು,
But as a normal person ನೀವು ತೊಗೊಂಬಂದು ಅದು ಏನೋ ಬಟ್ಟೆ ಅಲ್ಲಿ ಬಿದ್ದಿತ್ತು, ಅವರು ಒಂದು ಕೋಪಕ್ಕೆ ತೊಗೊಂಬಂದು ಬಾತ್ರೂಮ್ ಹತ್ರ ಹಾಕಿದ್ರು.
ಗಿಲ್ಲಿ ಅದನ್ನು ಕೂಡ ಗಿಲ್ಲಿ ನಟ ಏನು ಅದನ್ನ ಬಟ್ಟೆಗಳನ್ನ ಕ್ಯಾಮ್ರಾಗ ತೋರಿಸ್ಕೊಂಡು ನಾನು ಇಂಥ ಬಟ್ಟೆ ತಗೊಂಬರ್ತಾ ಇದ್ದೀನಿ ಅಂತ ರೂಮಿಂದ ಇಲ್ಲಿಗೆ ಬರ್ಬೇಕಾದ್ರೆ ನೋಡಿ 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 ಅಂತ ತಗೊಂಬಂದಿಲ್ಲ. ರ್ಯಾಂಡಮ್ ಆಗಿ ಹಿಂಗೆ ಎತ್ಕೊಂಡ್ರು ಸೂಟ್ ಕೇಸಲ್ಲಿ ಅವ್ರು ತಗೊಂಬಂದು ದಪ್ಪ ಅಂತ ಹಾಕಿದ್ರಲ್ಲಿ ಅಷ್ಟೇ ಆಗಿದ್ದಲ್ಲಿ.
ಒಟ್ನಲ್ಲಿ ಆಮೇಲೆ ಇನ್ನೊಂದೇನಂತಂದ್ರೆ ಸಿಲ್ಲಿ ಸಿಲ್ಲಿಯಾಗಿ, ಆಮೇಲೆ ಇನ್ನೊಂದೇನೋ ಟಾಸ್ಕಲ್ಲಿ ಮಧ್ಯದಲ್ಲಿ ಸಿಲ್ಲಿ ಸಿಲ್ಲಿಯಾಗಿ ಆಡಿದ್ರೆ ನೀವು ಇಲ್ಲಿ ಬರೋದು ಪಕ್ಕಾ ಅಂತಂದ್ರು. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆನೆಸ್ಟಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಡಂಕ ಡಕ ಡಂಕ. ಸೊ ಗಿಲ್ಲಿ ಮನೆಯಿಂದ ಔಟ್.
ಏನಾದರೂ ಇನ್ ಕೇಸ್ ಆ ಒಂದು ಟೈಮಲ್ಲಿ ಬಿಗ್ ಬಾಸ್ ಅವರು ಆಚೆ ಹಾಕಿದ್ರು ಅಂತ ಅನ್ಕೊಳ್ಳಿ, ಬಿಗ್ ಬಾಸೇ ಬಿದೋಯ್ತು.
ಹಾಂ
ಡಂಕಣಕ ಅಂತ ಏನು ಹೇಳ್ತಾರೆ ಗೊತ್ತಾ, ಗಿಲ್ಲಿ ಔಟ್ ಅಂತ ಹೇಳ್ತಾರೆ ಗೊತ್ತಾ, ಬಿಗ್ ಬಾಸೇ ಡೌನ್ ಆಗ್ಬಿಡುತ್ತೆ. ಈ ಒಂದು TRP ಏನೊಂದು 0.5% ನಿಂತಿರೋದೇ ಗಿಲ್ಲಿ ಅವ್ರ ಮೇಲೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು, ಎಕ್ಸಾಕ್ಟ್ಲಿ, ಹೌದು.
ಅವ್ರನ್ನ ನೀವು ಆಚೆ ಕಳ್ಸಿದ್ರೆ ಆಟೋಮೆಟಿಕಲಿ ವ್ಯೂವರ್ಶಿಪ್ ಡೌನ್ ಆಗುತ್ತೆ, ಅದು ಲಾಸ್ ನಿಮಗೆ ಆಗೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಗಿಲ್ಲಿ ಅವರು ಟಾಸ್ಕ್ ಮಧ್ಯದಲ್ಲಿ ಸಿಲ್ಲಿಯಾಗಿ ಆಡಿದ ರೀಸನ್ ಏನಂತಂದ್ರೆ ಅದು ಬಂದು ಪ್ರಮೋಷನಲ್ ಟಾಸ್ಕ್, ಫನ್ ಆಗಿರ್ಬೇಕು ಅಂತಾನೆ ಆ ಥರ ಮಾಡಿದ್ರು.
ಹೌದು.
ಎರಡನೇದು ಅದು ಸೀರಿಯಸ್ ಟಾಸ್ಕ್, ಬಿಗ್ ಬಾಸ್ ಅವರು ನಿಮಗೆ ಏನೋ ಒಂದು ಕೊಟ್ಟಿದ್ದಾರೆ ಅಂತ ಇಲ್ಲ,
ಅಲ್ಲಲ್ಲ, ಇವ್ರ ದುಡ್ಡು ಇವರು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲಿ ಮಧ್ಯ ಮಧ್ಯ ಈಗ ಆಲ್ರೆಡಿ ಅಡ್ವರ್ಟೈಸ್ಮೆಂಟ್ಗಳ ಮೇಲೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಗೈಸ್.
ಪ್ರಮೋಷನಲ್ ಟಾಸ್ಕ್ ತಗೊಂಬಂದಿದ್ದೀರಾ ನೀವು.
ಒಂದು ಒನ್ ಅವರ್ ಒಂದೂವರೆ ಅವರ್ ಎಪಿಸೋಡಲ್ಲಿ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಬರೀ ಇವ್ರ ಆ್ಯಡ್ಗಳೇ ಇರುತ್ತೆ.
ಹೌದು, ಹಾಂ.
ಸೊ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಇರಲಿ ಪರವಾಗಿಲ್ಲ, ಬಿಗ್ ಬಾಸ್ ನಡೀತಾ ಇರೋದು ಅದಕ್ಕೋಸ್ಕರ. ಬಟ್ ಗೇಮ್ ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ತಗೊಂಬಂದು ಅದನ್ನೇ ಪುರಾಣ ನೀವು ಹಾಕಿದ್ರೆ ಏನು ಯಾರು ನೋಡ್ತಾರೆ?
ಬಿಗ್ ಬಾಸ್ ಅದರಿಂದ ನಡೀತಾ ಇಲ್ಲ. ಆಕ್ಚುಲಿ ಬಿಗ್ ಬಾಸ್ ಆಲ್ರೆಡಿ ದುಡ್ಡಿದೆ ನಮ್ಗೆ, ವ್ಯೂವರ್ಶಿಪ್ ಅಲ್ಲಿ ಟಿವಿಲಿ ಬರೋದು ಅದೆಲ್ಲ ರೈಟ್ಸ್ಗಳೆಲ್ಲ ಬರುತ್ತೆ, ಆ್ಯಡ್ಗಳು ಸೆಂಟ್ ಸೆಂಟಲ್ಲಿ ಬರೋದ್ರಿಂದ ಅದರಲ್ಲೂ ಸಿಗುತ್ತೆ.
ಹಾಂ
ಬಟ್ ಇವ್ರು ಎಕ್ಸ್ಟ್ರಾ ದುಡ್ಡು ಮಾಡಕ್ಕೆ ಹೋಗ್ತಾ ಇದ್ರೆ ಮಾಡ್ಲಿ, ಬೇಜಾರಿಲ್ಲ, ಬೆಳೀಲಿ, ನಮ್ಮ ಕರ್ನಾಟಕದ ಶೋ ಬೆಳಿಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು. ಗಿಲ್ಲಿ ಅಲ್ಲಿ ಏನಂತಂದ್ರೆ ಅವ್ರೇನು ತುಂಬಾ ಏನು ಇದು ಮಾಡಕ್ ಹೋಗಿಲ್ಲ. ಹೌದು, ಸ್ವಲ್ಪ ತಪ್ಪಿತ್ತು ಬೇಡವಾಗಿತ್ತರ. ಬಟ್ ಇವ್ರು ಹೇಳೋ ರೀತಿ ಆಚೆ ಕಳಿಸ್ಬಿಡ್ತೀನಿ ಅನ್ನೋ ರೀತಿ ಏನೋ ತಪ್ಪು ಇರಲ್ಲ ಅಂತ ಅನ್ಸುತ್ತೆ ಅಲ್ಲೇ.
ಇಲ್ಲಿ it's okay, ಪರವಾಗಿಲ್ಲ, ಇವ್ರಿಗೆ ಏನು ಬೇಕೋ ಅದನ್ನ ಮಾತಾಡ್ತಾ ಇದ್ದಾರೆ.
ಎಸ್
ಒಟ್ನಲ್ಲಿ ಯಾರನ್ನ ಬೇಕೋ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಕ್ಕೆ ಮಾಡ್ತಾ ಇದ್ದಾರೆ. ಪಾಪ ತಪ್ಪೇ ಇಲ್ದಿರೋರ್ನ ತಪ್ಪು ಅಂತ ಅನ್ನಿಸ್ತಾರೆ.
ಎಸ್, ನಿಮ್ಗೆ ಏನ್ ಅನ್ಸುತ್ತೆ ಗಿಲ್ಲಿ ಅವರು ಆ ಬಟ್ಟೆ ಎತ್ಕೊಂಡ್ಬಂದಿದ್ದು ಸುದೀಪ್ ಸರ್ ಹೇಳೋ ರೀತಿ ಸೊ ತಪ್ಪಿತ್ತಾ? ಸೊ ಹೆಣ್ಮಕ್ಳು ಬಟ್ಟೆನ ಮುಟ್ಲೇಬಾರ್ದಾ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ನಮ್ಮ ಪ್ರಕಾರ ಅಲ್ಲಿ ಅದೇ ನಾವು ಹೇಳ್ದಾಗೆ ಬೇರೆ ಪ್ರೈವೇಟ್ ಬಟ್ಟೆಗಳನ್ನ ಎತ್ಕೊಂಡು ಎಕ್ಸ್ಪೋಸ್ ಮಾಡ್ಕೊಂಡು ಕ್ಯಾಮ್ರಾ ಮುಂದೆ ಬಂದಿದ್ರೆ so we can accept it, so ತಪ್ಪಿತ್ತು ಅಂತ. ಬಟ್ ಇಲ್ಲಿ ರ್ಯಾಂಡಮ್ ಆಗಿ ಅವ್ರಿಗೆ ಹಿಂಗೆ ಎತ್ಕೊಂಡ್ಬಂದ್ಬಿಟ್ಟು ತಗೊಂಬಂದಲ್ಲಿ ಹಾಕ್ತಾರೆ. ಸೊ ಅದು ನಮ್ಮ ಪ್ರಕಾರ ಸೊ ಇಲ್ಲಿ ಇಬ್ರದ್ದು ತಪ್ಪು ಅನ್ನೋ ಥರ ತೋರ್ಸೋದಕ್ಕೋಸ್ಕರ BB team ಅವರು ಸುದೀಪ್ ಸರ್ ಹೇಳ್ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ ಇಲ್ಲೇ.
ಇಲ್ಲ ಇಲ್ಲಿ ಸುದೀಪ್ ಸರ್ ತಪ್ಪಿಲ್ಲ ಗೈಸ್. ಆಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕೆಲವೊಂದು ಬಾರಿ ಏನಾಗುತ್ತೆ ಗೊತ್ತಾ, ಈ ಸೀಸನಲ್ಲಿ actually full hand over BBK team ಅವ್ರು ಕೊಟ್ಟಂಗಿದೆ ಸುದೀಪ್ ಸರ್ ಅವರ ಮಾತುಕತೆಯಲ್ಲೇ ನಾನು ಹೇಳ್ಬಿಡ್ತೀನಿ.
ಹೌದು.
ಇನ್ನೊಂದು ಏನಂತಂದ್ರೆ ಫಸ್ಟ್ ಇದ್ದಿದ್ದು ಗತ್ತು ಆ ಒಂದು ಮಾತಾಡ್ತಾರೋ ಶೈಲಿ ಈ ಸೀಸನಲ್ಲಿ ನನಗೆ ಎಲ್ಲೋ ಕಾಣಿಸ್ತಲ್ಲ ಸುದೀಪ್ ಸರ್ ಕಣ್ಣಲ್ಲಿ ಹಂಗೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಟೀಮ್ ಅವ್ರು ಏನು ಹೇಳಬೇಕು ಅಂತ ಹೊರಟಿದಾರೋ ಅದನ್ನ ನೀಟಾಗಿ ಅಚ್ಚುಕಟ್ಟಾಗಿ ಒಂದು ಗ್ಯಾಪ್ನ ಕೊಟ್ಟು ಅಲ್ಲಿ ಹೇಳ್ತಾರೆ, ಅದನ್ನ ಅವ್ರು ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ.
ಹೌದು.
ಸಿ, ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಕುಕಿ ಗಿಲ್ಲಿ ತಪ್ಪಿತ್ತು ಆಯ್ತು. ಫಾರ್ ಎಕ್ಸಾಂಪಲ್ ಹೆಣ್ಮಕ್ಳು ಬಟ್ಟೆನೋ ಮುಟ್ಟೋದು ತಪ್ಪು, ನಾನು ಒಪ್ಕೊಂಡ್ಬಿಡ್ತೀನಪ್ಪ, ಆಯ್ತು ಸರಿ. ಬಟ್ ಕಾವ್ಯ ಏನಕ್ಕೆ, ವೈ ಕಾವ್ಯ ಏನಕ್ಕೆ ಹೇಳ್ಬೇಕು?
ಕಾವ್ಯ ಅವ್ರು ಮುಟ್ಟಕ್ ಹೋದಾಗ ಹೇಳ್ಬೇಕಿತ್ತಂತೆ, ಮುಟ್ಬೇಡ ಬಟ್ಟೆನ ಮುಟ್ಟಾಡ ಬಿಟ್ಬೇಡ.
ಅದು ಅವ್ರ ಇಂಡಿವಿಜುವಲ್ ಗುರು, ಅದು ಇಂಡಿವಿಜುವಲ್ ಆಗಿ ಆಟ ಆಡಕ್ಕೆ ಬಂದಿರೋದು. ಎಲ್ಲ ಟೈಮಲ್ಲೂ ಎಲ್ಲಾನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಬೇಬಿ ಏನೋ ಸ್ಪೂನ್ನ ಫೀಡ್ ಮಾಡೋಕ್ಕಾಗಲ್ಲ ಗುರು, ನೀನು ಅದು ಮಾಡಬೇಡ, ನೀನು ಇದನ್ನ ಅವ್ರ ತಂದೆನ ತಾಯಿನ ಇಲ್ಲ ಅವ್ರ ಅಕ್ಕನ ತಂಗಿನ ಲವರ್ ಅವ್ರು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕೆ. ಸಿ, ನಾನು ಒಬ್ಬ ಇಂಡಿವಿಜುವಲ್ ಕ್ಯಾಂಡಿಡೇಟ್, ನಾನು ಇವಾಗ ಅವ್ರು ಆ ಥರ ಅರ್ಥ ಮಾಡ್ಕೊಂಡು ನಾನು ಈ ಥರ ಅರ್ಥ ಮಾಡ್ಕೊತೀನಿ ಸರ್. ನನಗೆ ಹೇಳೋ ರೈಟ್ಸೇ ಇಲ್ಲ ಸರ್, ಯಾರಿಗೋ ಒಬ್ರಿಗೆ ಏನು ಕೆಲಸ ಮಾಡಬೇಡ ಅಂತ. ಹೌದು, ಕೆಲವೊಂದು ಬಾರಿ ನನ್ನ ಪಕ್ಕ ಇದ್ದಾಗ ಏನೋ ಒಂದು ಇರಿಟೇಟ್ ಮಾಡ್ತಾ ಇರ್ಬೇಕಾದ್ರೆ, ಯಾಕಂದ್ರೆ ಗ್ರೂಪಲ್ಲಿ ಇದ್ದಾಗ ಅದು ಇರಿಟೇಟ್ ಆಗ್ತಾ ಇರ್ಬೇಕಾದ್ರೆ ಇರಿಟೇಟ್ ಆಗ್ತದೆ ಸುಮ್ನಿರು ಗಿಲ್ಲಿ ಅಂತ ಹೇಳಿರೋದು ಉಂಟು ಕಾವ್ಯ ಅವರು.
ಹೌದು
ಧನುಷ್ ಅವರು ಕೂಡ ಕೆಲವೊಂದ್ಸತಿ ಇಂಟರಪ್ಟ್ ಆಗ್ತಾರೆ, ಈ ಸುಮ್ನಿರು ಗಿಲ್ಲಿ ಮಾತಾಡಬೇಡ ಅಂತಾನೂ ಕೂಡ ಹೇಳಿರೋದು ಉಂಟು. ಬಟ್ ಇಲ್ಲಿ ಪರ್ಸ್ನಲ್ ಅವ್ರಿಗೂ ಮತ್ತೆ ರಶಾ ಅವ್ರಿಗೂ ಆಗಿರೋ ಜಗಳ, ಇಲ್ಲಿ ರಿಷಾ ಅವರು ಮತ್ತೆ ಪರ್ಸ್ನಲ್ ಅವ್ರ ಜಗಳ ಆದಾಗ ಇವ್ರು ಯಾಕೆ ಇಂಟರ್ವ್ಯೂನ್ ಆಗ್ಬೇಕು?
ಹೌದು, ಇಲ್ಲಿ ಸ್ಟ್ಯಾಂಡ್ ತಗೋತೀನಿ ಅಂತ ಅಂದಿದ್ದು ಅಶ್ವಿನಿ ಮೇಡಮ್ ಅವ್ರು ಅಲ್ಲೇ ಇಂಟರ್ವ್ಯೂ ಆಗ್ಬೇಕಿತ್ತಲ್ಲ, ಯಾಕಾಗಿಲ್ಲ?
ಅವ್ರು ಯಾಕೆ ಆಗಿಲ್ಲ ಹಂಗಾದ್ರೆ?
ಸೊ ಬಟ್ಟೆಗಳು ಎತ್ಕೊಂಡು ಹೋಗ್ಬೇಡ ಕಣಪ್ಪ ನೀನು, ಹೆಣ್ಮಕ್ಳು ಬಟ್ಟೆ ಮುಟ್ಬೇಡ ಕಣಪ್ಪ ಅಂತ ಯಾಕೆ ಬಿಟ್ರು ಅಲ್ಲಿ?
ಅವ್ರು ಬಿಡ್ತಾ ಇದಾರೆ, ಚೂ ಬಿಡ್ತಾ ಇದಾರೆ.
ಇವ್ರು ಜಗಳ ಆಗ್ಲಿ, ಜಗಳ ಆಡ್ಕೊಂಡು ಕಿತ್ತಾಡ್ಲಿ ಅಂತಾನೆ ಅಶ್ವಿನಿ ಮೇಡಮ್ ಅವರು ನಿಂತ್ಕೊಂಡಿದ್ದಲ್ಲಿ.
ಯಾಕಂದ್ರೆ ಅಲ್ಲಿ ನೆಗೆಟಿವ್ ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ನನ್ನ ಪ್ರಕಾರ ಬಿಗ್ ಬಾಸ್ ಟೀಮ್ ಅವರು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ಗಿಲ್ಲಿ ಅವ್ರಿಗೂ ಮತ್ತೆ ರಕ್ಷಿತಾ ಅವ್ರಿಗೂ ತುಂಬಾ ಫೇಮ್ ಸಿಗ್ತಾ ಇದೆ, ನೆಗೆಟಿವ್ ಮಾಡ್ಬಿಡೋಣ, ಇದೊಂದು ನೆಪ ಇಟ್ಕೊಂಡು ನೆಗೆಟಿವ್, ಅವ್ರು ಯಾವುದಕ್ಕೂ ಸಿಗ್ತಾ ಇಲ್ಲ, ಓ ಹೆಂಗೋ ಇದೊಂದು ಸಿಕ್ಕಿದ್ರು ಗುಂಪಲ್ ಗೋವಿಂದ ಅನ್ನೋ ಥರ ಮಾಡ್ಬಿಡೋಣ ಅಂತ ಇದು ಮಾಡಿದ್ರು.
ಸ್ಪ್ರೆಡ್ ಆಗಬೇಕು. ಎಸ್, ಸಿಕ್ಕಿದ್ರಲ್ಲಿ ಗುಂಪಲ್ ಗೋವಿಂದ ಮಾವಣ.
ಆ್ಯಂಡ್ ಇನ್ನೊಂದು major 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 point guys, actually ನಾನು ಎತ್ಕೊಳ್ಳೇಬೇಕು, ಸುಧೀರ್ ಅವ್ರಿಗೆ ಇಮ್ಯುನಿಟಿ ಒಂದು ಲಾಕೆಟ್ನ ಕೊಟ್ಟಿರ್ತಾರೆ ಗೊತ್ತಾ,
ಗೈಸ್, ಲಿಟ್ರಲಿ ಅದು ಮಾತ್ರ ನನ್ನ ಪ್ರಕಾರ ಬಿಗ್ ಬಾಸ್ ಅವ್ರು ಮಾಡಿದ್ದಂಥ ದೊಡ್ಡ ಮೋಸ.
ಮೋಸ
ಅಲ್ಲಿ ಸ್ಟಾರ್ಟಿಂಗಲ್ಲಿ ಗ್ರ್ಯಾಂಡ್ ಓಪನಿಂಗ್ 1.0 ಏನಂದ್ರೆ ಸ್ಟಾರ್ಟಿಂಗಲ್ಲಿ ಇತ್ತಲ್ಲ, ಸ್ಟಾರ್ಟಿಂಗ್ ವಾರದಲ್ಲಿ ಗೆದ್ದವ್ರಿಗೆ, ಸೊ ಸುಧೀರ್ ಅವ್ರಿಗೆ ಒಂದು ಇದು ಲಾಕೆಟ್ ಕೊಡ್ತಾರೆ, ಚೈನ್ ಕೊಡ್ತಾರೆ. ಅಲ್ಲಿ ಹೇಳಿದ್ದೇನಂತಂದ್ರೆ, ನೀವು ಇನ್ ಕೇಸ್ ಎಲಿಮಿನೇಟ್ ಆಗುವಂಥ ಸಂದರ್ಭ ಬಂದರೆ, ಅಂದರೆ ಎಲ್ಲರೂ ಕೊನೆಗೆ ಉಳ್ಕೊಳ್ಳೋ ಈ ವ್ಯಕ್ತಿ ಒಬ್ಬರೇ ಬಂದಾಗ, ಸೊ ನಿಮ್ಗೆ ಅದನ್ನ ಪವರ್ ಕಾರ್ಡ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ದು.
ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದ್ರೆ ಬೇರೆ ಯಾರಾದ್ರೂ ಆಚೆ ಹೋಗ್ತಾ ಇದಾರೆ ಅಂತಂದ್ರೆ ಆ ಒಂದು ಅವ್ರನ್ನ ಸೇವ್ ಮಾಡ್ಬೋದು ಅಂತ ಇತ್ತು.
ಬಟ್ ಇಲ್ಲಿ ಅವ್ರನ್ನ ಸೇವ್ ಮಾಡ್ಬೋದು. ಇಲ್ಲಿ ಕೊನೆಯಲ್ಲಿ ಇಬ್ಬರನ್ನ ಉಳಿಸ್ಬಿಟ್ಟು ನೀವು, ಸೊ ಇದರಲ್ಲಿ 50 ನೀವು ಯಾರು ಬೇಕಾದ್ರೂ ಹೋಗ್ಬೋದು, ಇವಾಗಲೇ ನೀವು ಚೂಸ್ ಮಾಡ್ಕೊಳ್ಳಿ ಅಂತಂದ್ರೆ ಹೆಂಗ್ ಬಂತಿದ್ದು? ಸೊ ಇದು ಫೇಕ್ ತಾನೆ, ಇದು ಮೋಸ ತಾನೆ ಮಾಡ್ತಾ ಇರೋದು. ಇನ್ನ ಚಂದ್ರಪ್ರಭಾವನ್ನು ಸೇವ್ ಮಾಡ್ಬಿಟ್ಟು ಕೊನೆಗೆ ಒಬ್ಬರೇ ಇವರು ಉಳ್ಕೊಂಡಿದ್ದು. ಸೊ ಅವಾಗ ಬೇಕಾದ್ರೆ ನೀವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಇವಾಗ ಸೇಫ್ ಆಗ್ತೀರಾ ಅಂತಂದ್ರೆ ಅದಕ್ಕೊಂದು ಲಾಕೆಟ್ಗೊಂದು ಅರ್ಥ ಬರ್ತಿತ್ತು.
ಹೌದು,
ಇದೇ ಈ ಥರ ಮಾಡಂಗಿದ್ರೆ ಅವರು ಲಾಕೆಟ್ ಬಂದಿದ್ದು ಮುಂದೆ ನೆಕ್ಸ್ಟ್ ವಾರನೇ ಮಾಡ್ಬೋದಿತ್ತು. ಈಗ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, 2 ವಾರದಿಂದ ಕಾಕ್ರೋಚ್ ಅವರು ಏನು ಕಾಣಿಸ್ತಾ ಇಲ್ಲ, ಏನು ಯಾವುದು ಪಾರ್ಟಿಸಿಪೇಷನ್ ಇಲ್ಲ.
ಮೇ ಬಿ ನಾನು ಎಲಿಮಿನೇಟ್ ಆದ್ರೂ ಕೂಡ ನಾನು ಅದು ಕಾರ್ಡ್ನ ಯೂಸ್ ಮಾಡ್ಕೊಳ್ಬೋದು.
ಸೊ ಕಾರ್ಡ್ ಯೂಸ್ ಮಾಡ್ಬೋದು ಅಂತ BB team ಅವ್ರು ಥಿಂಕ್ ಮಾಡಿದ್ದಾರೆ ಇದನ್ನ. ಸೊ ಅದಕ್ಕೋಸ್ಕರನೇ ಈಗಲೇ ಆ ಕಾರ್ಡ್ನ ಚೈನ್ನ ಕಿತ್ಕೊಬಿಡ್ಬೇಕು ಅಂತ ಹೇಳ್ಬಿಟ್ಟು ಕಿತ್ಕೊಂಡಿದ್ರು ಅಷ್ಟೇ.
ಬಟ್ ಹಂಗಂತ ಇವರು ಹಂಗಂತ ರೂಲ್ಸ್ನ ಹೆಂಗ್ ಬೇಕಂಗ್ ಚೇಂಜ್ ಮಾಡ್ಬಿಡ್ಬೋದಾ ನಿಮ್ ಇಷ್ಟ ಬಂದಂಗೆ?
ಮೊದಲೇ ಹೇಳ್ಬೇಕಿತ್ತಪ್ಪ ನೀವು ಸ್ಟಾರ್ಟಿಂಗ್ ಕೊಡ್ಬೇಕಾದ್ರೆ, ಹಿಂಗೆ ಇಬ್ರು ಇದ್ದಾಗಲೂ ನಿಮಗೆ ಲಾಸ್ಟ್ ಇಬ್ರು 3 ಜನ ಬರ್ತಾರಲ್ಲ, ಅವಾಗ ನಿಮ್ಗೆ ಕೇಳ್ತೀವಿ, ನೀವು ಕೇಳಿದಾಗ ಬೇಕಾದ್ರೆ ನೀವು ಬಚಾ ಹೋಗ್ಬೋದು, ಲಾಕೆಟ್ನ ಯೂಸ್ ಮಾಡ್ಕೊಂಡು ಅಂತ ಹೇಳಿದಿದ್ರೆ ಅದು ಈ ಅಷ್ಟೆಲ್ಲ ಕಷ್ಟನೇ ಪಡ್ತಿರ್ಲಿಲ್ಲ ಪಾಪ ಕಾಕ್ರೋಚ್ ಅವರವರು. ಸೊ ಮಾಡೋರ್ಗೆ ಆ್ಯಕ್ಚುಲಿ ಮಾಡೋರು thanks ಹೇಳ್ಬೇಕು ಅವರು.
ಪಾಪ ನೋಡಿ. ಹೌದು ಹೌದು ಹೌದು.
ಮಾಡೋರು ಅವ್ರು ಬರೋದಕ್ಕೆ ಮೇನ್ ಕಾರಣ ಮಾಡೋರು. ಸೊ ಗೇಮೆಲ್ಲ ಆಡ್ಕೊಂಡು ಗೆಲ್ಸ್ಕೊಟ್ಟಿದ್ರು. ಇಲ್ಲಿ ನೋಡಿದ್ರೆ BBT ಅವ್ರು ಈ ಥರ ಮಾಡಿದ್ರು. ಗೈಸ್, ಇದ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಲಿಟ್ರಲಿ ಗೈಸ್ ಹೆಂಗ್ ಬೇಕೋ ಹಂಗೆ ಇದು ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ಅದೇ ನೆನ್ನೆ ಚಂದ್ರಪ್ರಭಾ ಅವರು ಪಾಪ ಎಲಿಮಿನೇಟ್ ಆದರು.
ಹೌದು, ಆ ವ್ಯಕ್ತಿ ಯಾಕೋ ಮೂಡ್ ಆಫ್ ಮಾಡ್ಕೊಂಬಿಟ್ರು ಅಂತ ಅನ್ಸುತ್ತೆ.
ಆ್ಯಂಡ್
ಎಲ್ಲೋ ಒಂದ್ ಕಡೆ ಶನಿವಾರದಿಂದ ಹಾಕೊಂಡು ರುಬ್ತಾವ್ರೆ, ರುಬ್ಗುಂಡ್ ಹಾಕೊಂಡು ಶನಿವಾರ ಭಾನುವಾರ ಇವನ್ ಅದಾದ್ಮೇಲೆ ಧನುಷ್ ಗೌಡ ಅವರು ಕೂಡ ಶುಕ್ರವಾರ ಅದು ಉತ್ತಮ ತಗೊಂಡಿದ್ದು, ಶುಕ್ರವಾರ ತಗೊಂಡ್ರಲ್ಲ ಉತ್ತಮ, ಶನಿವಾರ ಭಾನುವಾರ ಸೊ ಸುದೀಪ್ ಸರ್ ರುಬ್ಗುಂಡ್ಗೆ ಹಾಕೊಂಡ್ರು.
ಅನ್ಸುತ್ತೆ. ಅಲ್ಲ, ಉತ್ತಮ ತಗೊಂಡ್ರಲ್ಲ, ಉತ್ತಮ ತಗೊಂಡ್ರು. ಓಕೆ ಓಕೆ,
ಯಾವ ಮ್ಯಾಟ್ರಿಗೆ? ಕಾವ್ಯ ಮತ್ತೆ ಗಿಲ್ಲಿ ಒಂದು ಏನೋ ಅವ್ರ ಲವ್ ಮ್ಯಾಟ್ರಿಗೆ ಇವ್ರು ಏನು ರೀಸನ್ ಕೊಟ್ಟಿದ್ರಲ್ಲ ಮಸಿ ಬಳಿಯೋ ಟಾಸ್ಕಲ್ಲಿ, ಅಲ್ಲಿಂದ ಆಚೆ ಕಡೆ ಬೈಕೊಂಡು ಬೈಕೊಂಡು ಬಂದ್ರು, ಅಲ್ಲೂ ಕೂಡ ಹತ್ಕೊಂಡ್ರು.
ಹೌದು,
ಸೊ ಸಾರಿ ಕೇಳಿದ್ರು. ಬಟ್ ಅದಾದಮೇಲೆ ಭಾನುವಾರದ ಒಂದು ಎಪಿಸೋಡಲ್ಲಿ ಧನುಷ್ ಗೌಡ ಅವರು ಕೂಡ ಏನೋ ಒಂದು ಈ ರೀಸನ್ ಇರ್ತಾರೆ ಅಂದರೆ ಉಸಿರು ಹೊಳೆಯುವಂಥ ಒಂದು ಟ್ಯಾಗ್ ಲೈನ್ ಹಾಕ್ಬಿಟ್ಟು ಒಂದು ಬ್ಯಾಡ್ಜ್ನ ಹಾಕ್ಬಿಟ್ಟು ಅಲ್ಲೂ ಕೂಡ ಇದೇ ರೀಸನ್ ಕೊಡ್ತಾರೆ. ಆ ಥರ ಹೇಳ್ಬಾರ್ದಿತ್ತು, ಉಸಿರು ಹೊಳಿ ಥರ ಮುಂದೆ ಮುಂದೆ ಚೆನ್ನಾಗಿರ್ತಾರೆ, ಹಿಂದ್ಗಡೆ ಈ ಥರ ಬಂದು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅವರು ಕೊಡ್ತಾರೆ. ಬಟ್ ಅಲ್ಲೇನೆ ಅವರು ಫುಲ್ ಕುಗ್ಗೋಗಿದ್ದು, ಅವಾಗಲೇ ಹೋಗ್ಬಿಟ್ಟು ನಾನು ಎದ್ದೋಗ್ತೀನಿ ಬಿಟ್ಟು ಆಚೆ ಕಡೆ ಹೋಗಿದ್ದು. ಬಟ್ ಗಿಲ್ಲಿ ನೋಡಿ ಇಲ್ಲಿ ಆ್ಯಕ್ಚುಲಿ ಸೊ ಗಿಲ್ಲಿ ಮನಸ್ಸು ಎಷ್ಟು ಒಳ್ಳೇದು ಅಂತ, ಗಿಲ್ಲಿ ತಾನು ಆಚೆ ಕಡೆ ಹೋಗ್ಬಿಟ್ಟು ಎಳ್ಕೊಂಬರ್ತಾರೆ, ಬಾಯ್ಲಿ ಅಣ್ಣ ನೀ ಕೂತ್ಕೊ, ನೀನು ಹೋಗ್ಬೇಡ ನೀನು ಅಂತ ಎಲ್ಲರೂ ಹೋಗ್ಬಿಟ್ಟು ಎಳ್ಕೊಂಬರ್ತಾರೆ. ಬಟ್ ಗಿಲ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಹೋಗ್ಬಿಟ್ಟು ಎಳ್ಕೊಂಬಂದು ಕುಂಡಿಸ್ತಾರೆ.
ಹೇಳ್ಕೊಂಬರ್ತಾರೆ ಹೌದು. ರಕ್ಷಿತಾ ಅವರು ಹೋಗ್ತಾರೆ ಪಾಪ ಆ್ಯಕ್ಚುಲಿ.
ರಕ್ಷಿತಾ ಶೆಟ್ಟಿನೂ ಹೋಗ್ತಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಸೊ ಗಿಲ್ಲಿದ ಒಂದು ಒಳ್ಳೆತನ ಎದ್ದು ಕಾಣಿಸುತ್ತೆ. ಬಟ್ ಅಲ್ಲೇ ಒಂದ್ ಕಡೆ ಗಿಲ್ಲಿ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಗಿಲ್ಲಿನೂ ಸುಮ್ಮನೆ ನಿಂತಿದ್ರು. ಯಾಕಂದ್ರೆ ಜನರ ತೀರ್ಮಾನ, ಆ ವ್ಯಕ್ತಿ ಹೋಗ್ಲೇಬೇಕು ಅಂತ ಅಂದಾಗ, ಬೇಬಿ ಟೀಮ್ ಅವ್ರು ಕಳಿಸ್ಬೇಕು ಅಂತ ಅಂದಾಗ ಗಿಲ್ಲಿ ತಡೆಯಕ್ಕೆ ಹೋಗಲ್ಲ.
ಆಮೇಲೆ ಎಲ್ಲ ಕೇಳ್ತಾರೆ, ಕಾವ್ಯ ಅವರೆಲ್ಲ ಕೇಳ್ಕೊಂತಾರೆ, ಅಣ್ಣ ಇರಿ ಒಂದು 5 ನಿಮಿಷ ಸ್ಪೆಂಡ್ ಮಾಡಿ ಅಂದಾಗ ಅವ್ರ ಪಾಪ ಅವ್ರು ಏನೋ ಸ್ಪೆಂಡೇ ಮಾಡಲ್ಲ.
ಹಾಂ
ಏನೋ ಅವ್ರ ಮನ್ಸಲ್ಲಿ ಏನಿತ್ತು ಅಂತಲೂ ಗೊತ್ತಿಲ್ಲ guys. Actually ಮೇ ಬಿ ಧನುಷ್ ಅವ್ರ ಈ ಥರ ಅಂದಿದ್ದಕ್ಕೆ ಬೇಜಾರಾಯ್ತಾ, ಉಸಿರುವಳ್ಳಿ ಅಂತ ಕೊಟ್ಟಿದ್ದಕ್ಕೆ ಬೇಜಾರಾಯ್ತಾ, ಇಲ್ಲಾಂದ್ರೆ ಆಲ್ರೆಡಿ ಅವ್ರು ಫಿಕ್ಸ್ ಆಗಿದ್ರೆ ನಾನು ಆಚೆ ಹೋಗ್ಬಿಡ್ತೀನಿ ಅಂತ ಡಿಸೈಡ್ ಆಗ್ಬಿಟ್ಟಿದ್ರ, ಈ ಒಂದು ಎಲ್ಲ ಮಿಕ್ಸಪ್ ಏನು ಮಾಡೋಕ್ಕಾಗಲ್ಲ.
ಹೌದು.
ಮನುಷ್ಯ ಒಳ್ಳೆಯವರು, ಬಟ್ ಎಲ್ಲೋ ಒಂದು ಕಡೆ ಧ್ರುವಂತವ್ರು ಹೋಗ್ಬೇಕಾಗಿದ್ದ ಜಾಗದಲ್ಲಿ ಇವ್ರು ಹೋದ್ರೇನೋ ಅಂತಲೂ ಅನ್ನಿಸ್ತಾ ಇದೆ ನನಗೆ. ನಿಮ್ಗೇನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ?
ಎಸ್.
ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇದಾದ್ಮೇಲೆ ಗೈಸ್ ಇನ್ನೊಂದು ಏನಂತಂದರೆ, ಸೊ ನಿನ್ನೆ ಆ್ಯಕ್ಚುಲಿ ನಮ್ಮ ರಿಷಿ ಅವ್ರಿಗೆ ಸೊ ಪಶ್ಚಾತ್ತಾಪ ಏನು ನನಗೇನು ಕಣ್ಣಲ್ಲಿ ಕಾಣಿಸ್ಲಿಲ್ಲ ಅಂತ ಅನಿಸುತ್ತೆ ಅಂತ ಪಶ್ಚಾತ್ತಾಪ ಕಾಣಲಿಲ್ಲ. ಸೊ ಸುಮ್ಮನೆ ಅಳ್ತಾ ಇದ್ರು ಮೇಲ್ನೋಟಕ್ಕೆ, ನಾನು ತಮಾಷೆ ಹೊಡೆದೆ, ನಾನು ತಮಾಷೆ ಹೊಡೆದೆ ಹಂಗೆ ಹಂಗೆ ಅಂತ.
ಇಲ್ಲ ಇಲ್ಲ, ಅವ್ರ ಮಾಮೂಲಿ ಏನಂತಂದ್ರೆ ಅವರು ಸುಮ್ಮನೆ ಡ್ರಾಮಾ ಆಡ್ತಾ ಇದ್ದಾರೆ ಹತ್ಕೊಂಡು ಈಗೊಂದು ಹತ್ಕೊಂಡು ಹೆಂಗಾರ ಈಗೊಂದು ಇದೊಂದು ಅಡ್ವಾಂಟೇಜ್ ಇದೆ ಪಾಪ ಹೇಳ್ಬೇಕು ಅಂತಂದ್ರೆ, ಏನಾರ ಒಂದು ಆಗೋಯ್ತು ಅಂದ್ರೆ ಹತ್ತು ಬಿಟ್ರೆ ಸ್ವಲ್ಪ ಸಿಂಪತಿ ಸಿಗುತ್ತೆ ಅಂತ.
ಹ್ಞೂ ಹೌದು.
ಬಟ್ ಎನಿವೇಸ್ ಗೈಸ್, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಬಾರಿ ಈ ಒಂದು ಚಾನ್ಸ್ಗಳನ್ನ ಅವ್ರೇನಾರು ಯುಟಿಲೈಸ್ ಮಾಡ್ಕೊಳ್ತಾರೆ.
ಎಸ್.
ಆ್ಯಂಡ್ ಇನ್ನೊಂದು ಏನಂತಂದ್ರೆ next week direct elimination Sudeep sir ಅವ್ರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ, ನಾಮಿನೇಷನ್ಸ್ ಪನಿಷ್ಮೆಂಟ್ ಕೊಟ್ಟಿದ್ದಾರೆ.
ನಾಮಿನೇಷನ್ ಮಾಡಿದ್ದಾರೆ ಡೈರೆಕ್ಟ್
ಡೈರೆಕ್ಟ್ ನಾಮಿನೇಷನ್ ಎಲಿಮಿನೇಷನ್ಗೆ ಇರ್ತೀರಾ, ಜೊತೆಗೆ ನೀವು ಒಂದು ದಿನ 24 ಅವರ್ಸಲ್ಲಿ ಕಳಪೆ ಬಟ್ಟೆ ಹಾಕೊಳ್ಳೋಂಗಿಲ್ಲ, ಬಟ್ ಜೈಲಲ್ಲಿ ಸ್ಪೆಂಡ್ ಮಾಡಬೇಕಾಗತ್ತೆ ಅಂತ ಬಂದಿರುತ್ತೆ.
ಜೈಲಲ್ಲಿ. ಎಸ್.
ಸೊ ನೋಡೋಣ ಯಾವ ರೀತಿ ನೆಕ್ಸ್ಟ್ ವೀಕ್ ವರ್ಕ್ ಆಗುತ್ತೆ ಆ್ಯಂಡ್ ಯಾವ ರೀತಿ ಬಿಹೇವಿಯರ್ ಚೇಂಜ್ ಮಾಡ್ಕೊಳ್ತಾರೆ ಅಶ್ವಿನಿ ಅವರಾಗಿರ್ಬೋದು, ಇವರಾಗಿರ್ಬೋದು. ಆ್ಯಂಡ್ ಧ್ರುವಂತ್ ಅವ್ರು ಯಾಕೋ ತುಂಬ ಅತಿರೇಕಕ್ಕೆ ಹೋಗ್ತಾ ಇದ್ದಾರೆ ಈ ವೀಕಲ್ಲಿ ನೋಡಿದ್ರೆ ಪಕ್ಕ. ಯಾಕಂದ್ರೆ ಅವ್ರಿಗೆ ಮೇ ಬಿ ಸೇಫ್ ಆಗೋದಕ್ಕೋಸ್ಕರ ರಕ್ಷಿತಾ ಮತ್ತು ಗಿಲ್ಲಿ ಅವ್ರ ಮೇಲೆ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ ಏನೋ ಅಂತಲೂ ಕೂಡ ಅನ್ನಿಸ್ತಾ ಇದೆ.
ಹೌದು. ಎಸ್. ಆ್ಯಂಡ್ ಆ್ಯಕ್ಚುಲಿ ಗೈಸ್ ಇನ್ನೊಂದು ನಿನ್ನೆ ಎಪಿಸೋಡಲ್ಲಿ ಸ್ಟಾರ್ಟಿಂಗಲ್ಲಿ ಸೊ ಸುದೀಪ್ ಸರ್ ಹೇಳ್ತಾರೆ, ಔಟ್ಸೈಡ್ ಅಂದರೆ ಬಿಗ್ ಬಾಸಿಂದ ಔಟ್ಸೈಡ್ ಜನ ಎಲ್ಲ ಏನು ಮಾತಾಡ್ಕೋತಾ ಇದ್ದಾರೆ ಅಂದರೆ, ಏನು ಇವ್ರಿಗೆಲ್ಲ ಲೆಟ್ರ್ ಬಂತಲ್ಲ, ಲೆಟ್ರ್ ಬರ್ದಿರೋರೆಲ್ಲ ತುಂಬ ಹತ್ಕೊಂಡ್ರಲ್ಲ, ಅದು ಫೇಕು. ಸೊ ನೀವು ಮಾತಾಡೋದಕ್ಕೆ ಮುಂಚೆನೇ ಸೊ ಹೊರಗಡೆ ಜನ ಅಂದರೆ ನಮಗೆ ಸೊ ನಾವು ಮತ್ತು ಯಾರೆಲ್ಲ ಮಾತಾಡಿರ್ತಾರೆ ಅವ್ರಿಗೆಲ್ಲ ಹೇಳ್ತಾರೆ ಸುದೀಪ್ ಸರ್, ನೋಡ್ಕೊಂಡು ಮಾತಾಡಿ, ಸೊ ಎಲ್ಲರೂ ಭಾವನೆಗಳು ಒಂದೇ ಥರ ಇರಲ್ಲ ಅಂತ ಹೇಳ್ತಾರೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಆ ಥರ ಗಿಲ್ಲಿ ನಟ ಯಾಕೆ ಹತ್ತಿಲ್ಲ ಹಂಗಾದ್ರೆ, ಸೊ ಗಿಲ್ಲಿ ನಟನೂ ಹತ್ತಿಲ್ಲಪ್ಪ, ಧ್ರುವಂತೂ ಅಲ್ಲಿ ಹತ್ತಿಲ್ಲ, ಆ ಲೆಟ್ರ್ ಬಂದಿಲ್ಲ ಅಂತ. ಸೊ ಅವರಿಬ್ರು ಅವ್ರಿಗೆ ಭಾವನೆಗಳಿಲ್ವಾ? ಸೊ ಬೇರೆಯವರೆಲ್ಲ ಹತ್ತಿದ್ದು ನಮಗೆ ಮೇಲ್ನೋಟಕ್ಕೆ ನಿಜ ಗೈಸ್, ಅದು ಫೇಕ್ ಅಂತಾನೆ ಅನ್ಸುತ್ತೆ. ಯಾಕೆಂತಂದ್ರೆ ನಾನು ಅವತ್ತು ಇದನ್ನು ಎಕ್ಸಾಂಪಲ್ ಹಿಂಗೆ ಕೊಟ್ಟೆ, ಇಂಡಿಯನ್ ಆರ್ಮಿಗಳಲ್ಲಿ ಹೋಗಿ ಎಷ್ಟೋ ಜನ ಸರ್ವ್ ಮಾಡ್ತಾ ಇರ್ತಾರೆ ಸೋಲ್ಜರ್ಗಳು.
ಇಲ್ಲ ನಾನು ಹೇಳ್ತಾ ಇದ್ದು
ಸೊ ಅಂಥವ್ರು ವರ್ಷಾನುಗಟ್ಲೆ ಪಾಪ ಅಲ್ಲಿ ಕಷ್ಟಪಟ್ಕೊಂಡು ಮಾಡ್ತಾ ಇರ್ತಾರೆ. ಇಲ್ಲಿ ಫ್ಯಾಮಿಲಿ ಬಿಟ್ಬಿಟ್ಟು ಎಷ್ಟೋ ದೂರಗಟ್ಟಲೆ ದೂರ ಹೋಗ್ಬಿಟ್ಟು ಸೊ ಸರ್ವ್ ಮಾಡ್ತಾ ಇರ್ತಾರೆ ನಮ್ಮ ಇಂಡಿಯನ್ ಆರ್ಮಿಗೆ.
ಆಮೇಲೆ ಇನ್ನೊಂದು ಹೇಳ, ಇವರೇ ಶೂಟಿಂಗ್ಗೆಲ್ಲ ಹೋದರೆ ಇಲ್ಲಾಂದ್ರೆ ಟ್ರಿಪ್ಗಳಿಗೆ ಒಂದೊಂದು ವಾರಗಟ್ಟಲೆ ಹೋಗ್ತಾರೆ.
ಹ್ಞೂ ಹೌದು.
ಆವಾಗ ಇರಲ್ವಾ, ಏನೇ ಫೋನ್ ಮಾಡ್ಬೋದು, ಏನೇ ಸೇಫ್ಟಿ ಇರ್ಬೋದು, ಬಟ್ ಸ್ಟಿಲ್ ಅನ್ನೋನ್ ಕಂಟ್ರಿಗೆ ಹೋಗ್ತಾ ಇದೀವಿ, ಅನ್ನೋನ್ ಸ್ಟೇಟ್ಗೆ ಹೋಗ್ತಾ ಇದೀವಿ ಅಂತಂದ್ರೆ ನಮ್ಗೆ ಈ ನಮ್ಮ ಪಕ್ಕದ ಏರಿಯಾಗೆ ಹೋದ್ರೆ ನಮ್ಮಮ್ಮನ ಕಳ್ಸ್ಬಿಟ್ಟು ನಂಗೆ ಭಯ ಆಗ್ತಾ ಇರುತ್ತೆ, ಯಾಕೆ ಬೇಕಪ್ಪ, ಕತ್ಲೆ ಆಗ್ತೈತೆ, ಏನು ಎತ್ತಕತ್ತೆ ಅಂತ.
ಹಾಂ ಹೌದು. ಹಾಂ
ಯಾಕೆ ನಿಮಗೆ ಫಾರ್ ಎಕ್ಸಾಂಪಲ್ ನಿಮ್ಮನೇಲೇ ತಗೊಳ್ಳಿ ಗೈಸ್, ನಿಮ್ಮ ಅಮ್ಮನ ಎಲ್ಲೋ ಕತ್ಲೆ ಆದ ಒಂದು 8 ಗಂಟೆ ಆಗಿರುತ್ತೆ, ಪಕ್ಕದ ರೋಡಲ್ಲಿ ಫುಲ್ ಮರ ಇರುತ್ತೆ, ಎಲ್ಲಿದ್ಯಮ್ಮ ಕತ್ಲೆ ಇರುತ್ತೆ, ಭಯ ಆಗಲ್ವಾ ನಿಮಗೆ?
ಹ್ಞೂ ಏನಮ್ಮ ಅಂತ ಫೋನ್ ಮಾಡಿರ್ತೀವಿ. ಹೌದು
ಎಷ್ಟು ಭಯ ಆಗುತ್ತೆ? ಫೋನ್ ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ನೀವು ಆ ಪ್ರೆಸೆನ್ಸಲ್ಲಿ ಇರೋದಕ್ಕೂ ಸೇಫ್ಟಿಗೆ ಇರೋದಕ್ಕೂ ಆಚೆಗಡೆ ಮನೇಲಿ ಕೂತ್ಕೊಂಡಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಬಟ್ ಇಲ್ಲಿ ನಿಮಗೆ ಸೇಫ್ಟಿ ಇರುತ್ತೆ ಗುರು, ನೀವು ಅವ್ರ ಪಾಡಿಗೆ ಅವ್ರ ಮನೇಲಿ ಇರ್ತಾರೆ ನೆಮ್ಮದಿಯಾಗಿ, ನೀವು ಇಲ್ಲಿ ಪಾಡಿಗೆ ಇಲ್ಲಿ 24/7 ಬರಲು ನಿಮ್ಮ ಕ್ಯಾಮ್ರಾ ಹಾಕೊಂಡು ಕೂತಿರ್ತಾರೆ.
ಹೌದು
ಇಲ್ಲಿ ಮಿಸ್ ಮಾಡ್ಕೊಳ್ಳೋದು ಕೆಲವೊಂದು ಬಾರಿ ಹೆಣ್ಮಕ್ಳುಗಳು ಮಿಸ್ ಮಾಡ್ಕೊಳ್ಳೋದು ಸಹಜ ಅಂತ ಅನ್ಕೊಂತೀನಿ. ಯಾಕಂದ್ರೆ ಹೆಣ್ಮಕ್ಳುಗಳನ್ನ ಹತ್ರ ನಮ್ಮ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಹಂಗೆ ಬೆಳೆಸೋದು, ಪಕ್ಕದಲ್ಲೇ ಇಟ್ಕೊಂಡಿರ್ತಾರೆ, ಮನೇಲೇ ಇಟ್ಕೊಂಡಿರ್ತಾರೆ ಜಾಸ್ತಿ.
ಹೌದು.
ಸೊ ಮಿಸ್ ಮಾಡ್ಕೊಳ್ಳೋದು ಅವರು ಅಳೋದು ಒಂದು ಅರ್ಥ ಇರುತ್ತೆ. ಬಟ್ ಇಲ್ಲಿ ತುಂಬ ಗಂಡು ಮಕ್ಳುಗಳು ಸ್ವಲ್ಪ ಹತ್ತಾಕ ನನಗೂ ಎಲ್ಲ ಒಂದು ಕಡೆ ಡೌಟ್ ಬರುತ್ತೆ.
ಲಿಟ್ರಲಿ ಫೇಕ್ ಅಂತ ಅನ್ಸುತ್ತೆ ಗೈಸ್. ಏನೋ ಈಗ ಬಿಟ್ಟಾಕಪ್ಪ ಆಯ್ತು, ಸೂರಜ್ ಅವರು ಈಗ ಒಂದು ವಾರ ಆಯ್ತು ಬಂದು, ಸೂರಜ್ ಅವರು ಹತ್ಕೊಂಡ್ರಲ್ಲಿ ಅಲ್ಲಿ ಮೇಲೆ ನಮ್ಗೆ ಹೆಂಗೆ ಕಾಣಿಸ್ತದೆ ಹೇಳಿ ಸೂರಜ್ ಅವರು ಫೇಕ್ ಅಂತ ಅಂದ್ರೆ ಎಲ್ಲೋ ಕ್ಯಾಮ್ರಾ ಕವರೇಜ್ಗೋಸ್ಕರ ಅಳ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಭಾವನಾತ್ಮಕವಾಗಿ ಅಳ್ತಾರೆ ಅಂತ ಅನ್ಸಿಲ್ಲ ನಮಗೆ.
ಅಲ್ಲ, ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು ಬಿಗ್ ಬಾಸ್ ಅವ್ರು ನೀವು ಯಾಕೆ ಲೆಟರ್ ಕೊಟ್ರಿ?
ಹಾಂ, ಯಾಕ್ರಪ್ಪ ಕೊಟ್ರಿ? ಓಲಿ ಎಲ್ರಿಗೂ ಆಯ್ತು ಲೆಟ್ರ್ ಕೊಟ್ರಲ್ವಾ, ಎಲ್ರಿಗೂ ಕೊಡ್ರಪ್ಪ ನೀವು ಅಂತ ಒಂದು ಏನು ನಮ್ಮನ್ನ ಫೇಕ್ ಅಂತ ನಮ್ಗಂತೀರಲ್ಲ ನೀವು ಲೆಟ್ರ್ಗಳು ಕೊಡ್ರಿ ಅಲ್ಲಿ ಎಲ್ರಿಗೂ. ಆಯ್ತು, ಏನೋ ಆಟ ಆಡ್ಸೋದಂಗೆ ಆಟ ಆಡ್ಸಿದ್ರಪ್ಪ, ಕೊನೆಲ್ಲಾರು ಕೊಡ್ಬೋದಿತ್ತಲ್ಲ ಲೆಟ್ರನ್ನ.
ಆ್ಯಂಡ್ ಮೋರ್ ಓವರ್ ಗೈಸ್, ನಾನು ಇನ್ನೊಂದು ಹೇಳಲ್ಲ ಬಿಗ್ ಬಾಸ್ ಅವ್ರಿಗೆ, ಇವ್ರು ನಾವು ನಿಮ್ಮನ್ನ ಎಮೋಷನ್ನು ಅಳೋದಕ್ಕೆ ನಿಮ್ಮ ಅಪ್ಪ ಅಮ್ಮಂದು ಸೀನ್ ನೋಡೋಕೆ ಬಂದಿಲ್ಲ. ನಾವು ನೀನು ಇಂಡಿವಿಜುವಲ್ ಆಟ, ನಿನ್ನ ಕ್ಯಾರೆಕ್ಟರ್ ಹೆಂಗೆ, ನೀನು ಯಾವ ಥರ ಟಾಸ್ಕ್ ಮಾಡ್ತೀಯಾ, ನಿನ್ನ ಹೆಂಗೆ ನಾವು ಅದನ್ನು ಗೆಲ್ಲಿಸ್ಬೇಕು ಅಂತ.
ಹಾಂ, ಕಟ್ ಮಾಡಾಕ್ಬಿಡ್ರಪ್ಪ ನೀವು, ಅದು ಅಳೋ ಸೀನ ಕಟ್ ಮಾಡಾಕ್ಬಿಡ್ರಪ್ಪ, ಯಾಕ್ರಪ್ಪ ತೋರಿಸ್ತೀರಿ ನೀವು ಅಂಥವ್ರು, ಮಾತಾಡಬೇಡಿ ಅಂತಂದವರು.
ಹಾಂ, ಏನೂ ಇಲ್ಲ ನಿಮ್ಮ ಹತ್ರ ಏನೂ ಇಲ್ಲದೆ ಇರ್ಬೇಕಾದ್ರೆ ಒಂದು ವಾರದ ಗಟ್ಟಲೆ ನೀವು ಟಾಸ್ಕ್ ಕೊಡ್ದಂಗೆ ನೀವು ನಿಮ್ಮ ವ್ಯಕ್ತಿತ್ವದ ಬಿಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ವ್ಯಕ್ತಿತ್ವದಲ್ಲಿ ಹತ್ಕೊಂಡು ಡ್ರಾಮಾಗಳು ಮಾಡಿಕೊಂಡು ಕನೆಕ್ಟ್ ಆಗೋಕೆ ನೋಡ್ತಾ ಇರ್ತೀರಾ.
ಹಾಂ ಹ್ಞೂ
ಅದು ನಮ್ಗೆ ಅವಶ್ಯಕತೆ ಇಲ್ಲ. ಅದು 50% ಜನ ಕನೆಕ್ಟೇ ಆಗಿಲ್ಲ ಗುರು ನೀವು ಅಳ್ತಿರೋದು.
ಗೈಸ್, ಆ ಅಳೋದೆಲ್ಲ ಯಾಕೆ ತೋರ್ಸೋದು ಅಂತಂದರೆ, ಸೊ ನಮ್ಮ ಕನ್ನಡ ಜನತೆ ಸಿಂಪತಿಗೆ ಬೀಳ್ತಾರೆ ಅಂತ ಗೊತ್ತು. ಸೊ TV ಅವ್ರಿಗೆ, ಬಿಗ್ ಬಾಸ್ ಅವ್ರಿಗೆ, ಹಾಂ BB ಟೀಮಿಗೆ ಒಯ್ದಿರ್ತಾರೆ.
ಈ ಬೈದಿದ್ದಾರೆ, ಉಗ್ದಿರೋದಕ್ಕೆ ಸರ್ ಸುದೀಪ್ ಸರ್ ಸುಮ್ಮನೆ ಮಾತಾಡಲ್ಲ, ಎಲ್ಲ ಕಮೆಂಟ್ ಸೆಕ್ಷನ್ ಬೈದವ್ರೆ. ನಮ್ಮಂಥ ವೀಡಿಯೋಸ್ಗಳಲ್ಲಿ ನಾವು ಯಾವಾಗ ಮಾಡಿದಾಗ ಅದು ಆ್ಯಕ್ಚುಲಿ ಎಲ್ಲೋ ನಮಗೆ ಹೇಳ್ದಂಗಿತ್ತು ಗುರು. ನಾನು ಡೈರೆಕ್ಟಾಗಿ ಹೇಳಿದೆ, ನಾನು ಆನೆಸ್ಟಾಗಿ ನೀವು ಬೇಕಾದ್ರೆ ವೀಡಿಯೋಸ್ಗಳು ಹಳೆ ವೀಡಿಯೋಸ್ಗಳು ಸ್ಕ್ರೋಲ್ ಮಾಡಿ ನೋಡಿ, ಡೈರೆಕ್ಟಾಗಿ ಉಗ್ದಿದ್ದೀನಿ.
ಹೌದು
ಇದೊಂದು ಮೇನ್ ಎಕ್ಸಾಂಪಲ್ ಏನಂತಂದ್ರೆ ಮಿಲಿಟರಿ ಅವ್ರದ್ದು ನಾವು ತಗೊಂಡಿದ್ದು, ಅವರಷ್ಟು ಕಷ್ಟಪಟ್ಟು ಅಲ್ಲಿ ಕೆಲಸ ನಮಗೋಸ್ಕರ ಆರ್ಮಿ ಅವ್ರು ಸರ್ವ್ ಮಾಡ್ತಾ ಇರ್ತಾರೆ.
ಹೌದು,
ಅವರ ಮಕ್ಕಳುಗಳು ಹೆಂಡತಿ ಮಕ್ಕಳುಗಳಲ್ಲಿ ಎಷ್ಟು ಕಷ್ಟ ಆಗಿರ್ಬೇಡ ಅವ್ರಿಗೆ ಹೇಳಿ.
ಎಕ್ಸಾಕ್ಟ್ಲಿ.
ಇದೆಲ್ಲ ಏನು ಗುರು, ಇದೆಲ್ಲ ಫಸ್ಟ್ ಆಫ್ ಆಲ್ ತೋರಿಸ್ಲೇಬೇಡಿ ನನ್ನ ಪ್ರಕಾರ, ನೀವು ಬೇರೆ ತೋರಿಸಿ.
ಹಾಂ, ಕಟ್ ಮಾಡೋಕ್ಕೆ ಬೇರೆ ಏನೋ ತೋರಿಸಿ, ಎಡಿಟ್ ಮಾಡಾಕ್ಬಿಡಿ. ಯಾಕೆ ಎಂಥದ್ದು ಎಡಿಟ್ ಮಾಡ್ತೀರಂತೆ, ಸೊ ಇದನ್ನ ಯಾಕೆ ಎಡಿಟ್ ಮಾಡಲ್ಲ?
ಹೌದು. ಹ್ಮ್.
ಸೊ ಒಂದು ಗೊತ್ತಾಗ್ತಲ್ಲ ಗೈಸ್. ಸೊ ನಿಮಗೆ ಅನಿಸುತ್ತೆ ನಿನ್ನೆ ಎಪಿಸೋಡಲ್ಲಿ ಸೊ ಗಿಲ್ಲಿಗೆ ಮತ್ತು ಕಾವ್ಯಾಗೆ ಹಾಕೊಂಡು ರುಬ್ಬಿದ್ರ, ನನಗೇನೋ ಮೇಲ್ನೋಟ ಗಿಲ್ಲಿ ಮತ್ತು ಕಾವ್ಯನ ತಪ್ಪಿಕಸ್ತ ಮಾಡಾಕಿದ್ರು ಅಂತ ಅನ್ಸುತ್ತೆ ಇಲ್ಲಿ. ಸೊ ರಿಷಾ ಅವ್ರದ್ದು ಏನು ತಪ್ಪಿಲ್ಲ ಅನ್ನೋ ಥರನೇ ತೋರಿಸೋದ್ರಲ್ಲಿ. ಆ್ಯಂಡ್ ಏನು ಮಾಡೋಕ್ಕಲ್ಲ, ದೇವ್ರಿಗೂ ಒಂದು ಕೃಪೆ ರಿಷಾ ಅವ್ರ ಮೇಲೆ ಇತ್ತು ಅಂತ ಅನ್ಸುತ್ತೆ. ಸೊ ನಿನ್ನೆ ಸೇವ್ ಮಾಡಿದ್ದಾರೆ ರಿಷಾ ಅವ್ರನ್ನ. ಸೊ ನಿಮಗೆ ಅನ್ಸುತ್ತೆ ಗೈಸ್ ನಿನ್ನೆ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ ಆ್ಯಂಡ್ ಎಪಿಸೋಡ್ನ ಒಂದು ರಿವ್ಯೂ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.